ಬಹಳಷ್ಟು ಸಾರಿ, ಹಲವು ಸಾರಿ ನಾವು ಬಿ ಒ ಆಫೀಸರ್ಗೆ ಮತ್ತು ಮಾನ್ಯ ಶಾಸಕರು, ಹಾಲಿ ಸಂಸದರು ಇವರಿಗೂ ಕೂಡ ನಾವು ಹಲವಾರು ಲೆಟ್ರ್ ಮುಖಾಂತರ, ನಮ್ಮ ಲೆಟ್ರೇಟ್ ಮುಖಾಂತರ ಮತ್ತು ಸಾರ್ವಜನಿಕರ ಮುಖಾಂತರ ನಾವು ಕೊಟ್ಟಿದ್ದೀವಿ. ಇಲ್ಲೇನಿದೆ, ನೂರ ಹತ್ತು ಜನ ಮಕ್ಕಳು, ನೂರ ಹತ್ತರಿಂದ ಹದಿನೈದು ಇಪ್ಪತ್ತು ಜನ ಮಕ್ಕಳು ಶಾಲೆಯಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲಿ ನಾವು ಏನೇನೋ ಕೇಳಕ್ಕೆ ಹೋದರೆ ಅವರು ನಾವು ಬಂದಿಲ್ಲ, ಏನೋ ನೆಗ್ಲಿಜೆನ್ಸ್ ಮಾಡ್ತಾ ಇರ್ತಾರೆ. ಆಮೇಲೆ ಊರಿನ ಮುಖಂಡರು ಕೂಡ ನಾವು ಸಾಕಷ್ಟು ಕಾಂಗ್ರೆಸ್ ಮುಖಂಡರು ಅವರು ಮುಖಾಂತರನೂ ನಾವು ಭಾಳಷ್ಟು ಹೇಳಿದ್ವಿ, ಅವರು ಯಾರು ಕಿವಿ ಹಾಕೊಳ್ತಾ ಇಲ್ಲ. ಕಾರಣ ನಾವು ಅಷ್ಟೇ, ಈ ಸ್ಕೂಲ್ ಬಗ್ಗೆ ಒಂದು ಕಾಳಜಿ ವಹಿಸಿ ಇಮಿಡಿಯೇಟ್ಲಿ ಏನು ಆ್ಯಕ್ಷನ್ ತಗೊಳ್ಳಿದ್ರೆ ಸಂಬಂಧಪಟ್ಟ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಿನಿಸ್ಟ್ರುಗಳಿಗೆ, ಆಮೇಲೆ ಎಲ್ಲ ಹಂತದಲ್ಲಿ ನಾವು ಹೋರಾಟವನ್ನು ಬಲ. ಇಲ್ಲಿನ ಮಕ್ಕಳಿಗೆ ಕೂಡ ಶಾಲೆ ಶಿಕ್ಷಕರು ಒಬ್ಬರು ಅತಿಥಿ ಶಿಕ್ಷಕರಿದ್ದರು, ಅವ್ರು ಇಮಿಡಿಯೇಟ್ಲಿ ತೆಗೆದುಬಿಟ್ರು. ಮತ್ತು ಸಿಬ್ಬಂದಿಗಳು ಕೊರತೆಯೂ ಭಾಳ ಇದೆ. ನಾವು ಬಿ ಒ ಆಫೀಸರ್ಗೆ.